ಶ್ರವಣಂ ಕೀರ್ತನಂ ವಿಷ್ಣೋಃ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ. ಶ್ರವಣಂ ಕೀರ್ತನಂ ವಿಷ್ಣೋಃ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ ಆತ್ಮನಿವೇದನಂ. ಹರಿಯ ಒಂಬತ್ತು ಭಕ್ತಿಯ ಬಲ್ಲ ಧೀರ, ಮರಳಿ ಸಂಸ್ಕೃತಿಯ ದಾರಿಗೆ ಹುಟ್ಟಿ ಬಾರ, ದುರಚಾರ ದುಷ್ಕೃತಿಗಳ ಕಂಡು ಸೇರ, ಹಿರಿಯರೋಳ್ ಬಿರುನುಡಿ ಜಿಹ್ವೆಗೆ ತಾರ, ಪುರಂದರ ವಿಠಲರೇಯನುದಾರ, ಚರಣಾಬ್ಜನಿಷ್ಠೆ ಅಂಗಡಿಯಿಟ್ಟು ತೋರ. ಹರಿಕಥಾ ಶ್ರವಣಕ್ಕೆ ಮನವಿತ್ತ ಪ್ರೌಢ, ಅರವತ್ತು ಘಳಿಗೆ ವ್ಯರ್ಥದಿ ಹೋಗಾಡ, ಪರಮ ಪದವಿಯ ನೈದು ವನವ ಗಾಢ, ನಿರಯದ ಬಟ್ಟೆ ದೂರದಲೊಮ್ಮೆ ನೋಡ, ಪುರಂದರ ವಿಠಲರೇಯನಂಘ್ರಿಯ ಗಾಢ, ಆದರದಲೊಪ್ಪುವ ಮೈ ಮರೆದು ಮಾತಾಡ. ಹರಿಕೀರ್ತನೆಯ ಭಕುತಿ ತುಂಬಿ ಪೇಳ್ವ, ಚಿರಸ್ವಭಾವದಲ್ಲಿ ಕಣ್ಣೊರತೆಯ ತಾಳ್ವ, ಹರಿಯೆಂದು ಕೂಗಿ ಸುಜನರಲ್ಲಿ ಬೀಳ್ವ, ದುರಿತ ಗಜಗಳ ಮಂಡೆಯ ನೇರಿ ಶೀಳ್ವ, ಹರುಷಾಮೃತಾಬ್ಧಿಯೊಳ್ಳಿಳಿ ಮುಳುಗೇಳ್ವ, ಪುರಂದರ ವಿಠಲರೇಯನ ಹೊಂದಿ ಬಾಳ್ವ. ಹರಿಸ್ಮರಣೆಗೆ ವಿಸ್ಮೃತಿಯಾದವನ ಜರಿವ, ಚಿರಕಾಲದ ಘವ ಒಮ್ಮಿಂದೊಮ್ಮೆ ತರಿವ, ಪರಮ ಭಾಗವತರ ಸಮ್ಮೇಳನದಿ ಬೆರೆವ, ನೆರೆಹಿತಾದವರಿಗೆ ಮುಕುತಿಯ ನೊರೆವ, ವರವೆಂಬ ಕಾಂಬ ಕಂಗಳನ್ನು ತೆರೆವ, ಪುರಂದರ ವಿಠಲರೇಯನ ದಯ ಹೊಂದಿ.